ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪ್ರತಿಭಾ ಕಾರಂಜಿಯಲ್ಲಿ ಅನಾವರಣಗೊಂಡ ಮಕ್ಕಳ ಪ್ರತಿಭೆ, ಹರ್ಷ ವ್ಯಕ್ತಪಡಿಸಿದ ಗಣ್ಯಮಾನ್ಯರು. ಚಿಂತಾಮಣಿ ತಾಲೂಕು ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕ್ಲಸ್ಟರ್ ವ್ಯಾಪ್ತಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ತಮ್ಮಲ್ಲಿ ಹುದುಗಿದ್ದ ವಿವಿಧ ರೀತಿಯ ಕೌಶಲ್ಯವನ್ನು ಅನಾವರಣಗೊಳಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಉಪಸ್ಥಿತರಿದ್ದ ಗಣ್ಯಮಾನ್ಯರು ಮಕ್ಕಳ ಪ್ರತಿಭೆಯನ್ನು ಕಂಡು ಹರ್ಷ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಆಂಜನಪ್ಪನವರ ಅಧ್ಯಕ್ಷತೆ ವಹಿಸಿದ್ದು, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮುನಿರೆಡ್ಡಿಯವರು ಉದ್ಘಾಟಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಆರ್ಎಸ್ ನಾರಾಯಣಸ್ವಾಮಿ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ರವಣಪ್ಪ, ಸಂಘಟನಾ ಕಾರ್ಯದರ್ಶಿ ಜಯದೇವ್, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಎಸ್ ಫಕ್ರುಸಾವಿ, ಮುಖ್ಯ ಶಿಕ್ಷಕರುಗಳಾದ ಕೊರಟಹಳ್ಳಿ ರವಿ, ಕೊಡದವಾಡಿ ಚೌಡರೆಡ್ಡಿ, ದೊಡ್ಡಗಂಜೂರು ಕೋಮಲ, ಹಾದಿಗೆರೆ ಶ್ರೀನಿವಾಸ್, ಸುಮಾಶ್ರೀ ಶಾಲೆಯ ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷರಾದ ರಮೇಶ್ ಬಾಬು ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳಾದ ಎನ್ಕೆ ನರಸಿಂಹಪ್ಪನವರು ಸ್ವಾಗತಿಸಿದರು. ಶಿಕ್ಷಕಿ ಶಶಿಕಲಾ ವಂದಿಸಿ, ಶಿಕ್ಷಕರಾದ ಎಂ ಚೌಡರೆಡ್ಡಿ ನಿರೂಪಿಸಿದರು. ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರ ನೀಡಿ ಪುರಸ್ಕರಿಸಲಾಯಿತು.
ಭಕ್ತ ಮಾತೆ, ವೇದದಲ್ಲಿ ಸಾರ ನಮಗೆ ತಿಳಿಸಮ್ಮ, ವೇದದಲ್ಲಿ ಸಾರ ನಮಗೆ ತಿಳಿಸಮ್ಮ.
ತಂದೆ ಕಾಯೋ ನಮ್ಮ ಕರಿಮುಖ, ಶರಣು ಶರಣಯ್ಯ ಶರಣು ಗಣಪ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದೆ ನೋಡೋಕೆ ಚೆನ್ನ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದೆ ನೋಡೋಕೆ ಚೆನ್ನ.
ಅಂತ ಕಾರ್ಯಕ್ರಮಕ್ಕೆ ಈಗ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೊಡ್ಡಗಂಜೂರು ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷರು, ಶಿಕ್ಷಣ ಪ್ರೇಮಿಗಳು, ಮಾಜಿ ಸಿಆರ್ಪಿಗಳು ಆದಂಥ ಆಂಜನಪ್ಪನವರನ್ನ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ತಾಲೂಕು ಅಧ್ಯಕ್ಷರಾದಂಥ ಡಾಕ್ಟರ್ ಮುನ್ರೆಡ್ಡಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ರವಣಪ್ಪ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಸರ್ಕಾರ ಶಾಲಾ ಶಿಕ್ಷಣ ಯೋಜನೆಯಲ್ಲಿ ಇಂಥ ಕಾರ್ಯಕ್ರಮವನ್ನ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಯೋಜನೆ ಮಾಡಿ ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಸೂಕ್ತ ಪ್ರತಿಭೆಯನ್ನ ಹೊರತೆಗೆದು ಅವರಲ್ಲಿರ್ತಕ್ಕಂಥ ನಾನಾ ರೀತಿಯಾದಂತಹ ಪ್ರತಿಭೆಯನ್ನ, ಚಿತ್ರಕಲೆ ಇರ್ಬೋದು, ಭಾವಗೀತೆ ಇರ್ಬೋದು, ಪದ್ಯಗಳ ಗಾಯನ ಮಾಡ್ತಕ್ಕಂಥದ್ದು ಇರ್ಬೋದು, ವಾಚನ ಮಾಡ್ತಕ್ಕಂಥ ಇರ್ಬೋದು, ಆಮೇಲೆ ನಿಮ್ಮಲ್ಲಿ ಅಡಗಿರ್ತಕ್ಕಂಥ ನಾನಾ ರೀತಿಯಾದಂತಹ ಪ್ರತಿಭೆಗಳನ್ನ ಗುರುತಿಸಿ ಹೊರತೆಗಿಲಿಕ್ಕೆ ಕ್ಲಸ್ಟರ್ ಹಂತದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಸಂತಸ ತರ್ತಕ್ಕಂಥದ್ದು ಇಲಾಖೆಯಲ್ಲಿ ಅಂತೇಳಿ ನಾನು ಭಾವಿಸ್ತಾ, ಈ ಕಾರ್ಯಕ್ರಮ ಯಾವ ರೀತಿ ಇದೆ ಅಂದ್ರೆ, ಸಮುದ್ರದ ಅಂತರಾತ್ಮದಲ್ಲಿ, ಅಂತರ ಆಳದಲ್ಲಿ ಮುತ್ತುಗಳು, ಹವಳಗಳು ಎಲ್ಲೋ ಎಲ್ಲೆಲ್ಲೋ ಇರ್ತವೆ. ಅಂತ ಸಮುದ್ರ ಅಂತರಾಳದಲ್ಲಿ ಮುತ್ತುಗಳನ್ನ ಯಾವ ರೀತಿ ನಾವು ಹುಡುಕಾಟ ಮಾಡಿ ಹೊರತೆಗೆದಾಗ ಅದು ಅತ್ಯಂತ ಅಮೂಲ್ಯವಾದಂತಹ ಪ್ರಾಶಸ್ತ್ಯವನ್ನು ಪಡ್ಕೊಳ್ತದೆ. ಹಂಗೆ ನೀವೆಲ್ಲ ಬೇರೆ ಬೇರೆ ಶಾಲೆಗಳಿಂದ ಎಲ್ಲ ಕಡೆಯಿಂದ ಬಂದಿದ್ದೀರ. ನಿಮ್ಮಲ್ಲಿ ಅಡಗಿರ್ತಕ್ಕಂತಹ ಪ್ರತಿಭೆಯನ್ನ ಹೊರತೆಗೆದಾಗ ನೀವು ಸಮಾಜದಲ್ಲಿ ಮುತ್ತುಗಳ ರೀತಿಯಲ್ಲಿ, ರತ್ನಗಳ ರೀತಿಯಲ್ಲಿ ನಿಮಗೆ ಗೌರವ ಸಿಕ್ಕುತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ.
ಪ್ರಾಥಮಿಕ ಶಿಕ್ಷಣ ಈ ರಾಷ್ಟ್ರದ ಭದ್ರ ಬುನಾದಿ. ಪ್ರಾಥಮಿಕ ಶಿಕ್ಷಣದಲ್ಲಿ ಮಕ್ಕಳಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದಾಗೆ ಮಾತ್ರ ಆ ಮಗು ಈ ಭಾರತ ದೇಶದ ಸತ್ ಪ್ರಜೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಬಹಳ ಚೆನ್ನಾಗಿ ಭಾಗವಹಿಸಿ ಮುಂದಿನ ತಾಲೂಕು ಹಂತದ ಪ್ರತಿಭಾ ಕಾರಂಜಿಗೆ ತಾವೆಲ್ಲರೂ ಕೂಡ ಆಯ್ಕೆ ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಿಮ್ಮೆಲ್ರಿಗೂ ಕೂಡ ಶುಭ ಆಗ್ಲಿ, ನಿಮ್ಮೆಲ್ಲರಿಗೂ ಕೂಡ ಜಯ ಸಿಗ್ಲಿ ಅಂತ ಕೋರ್ಕೊಳ್ತಾ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಮತ್ತು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನ ನಿಮ್ಮೆಲ್ರಿಗೂ ಕೋರ್ತಾ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ದೊಡ್ಡಗಂಜೂರ್ ಕ್ಲಸ್ಟರ್.
ಈ ಸುಂದರ ಸಮಾರಂಭದಲ್ಲಿ ಇಲ್ಲಿ ಮಕ್ಕಳು ಏನಿದು ಪ್ರತಿಭಾ ಕಾರಂಜಿ ಅಂದರೆ, ಮಕ್ಕಳಲ್ಲಿ ಬೇಕಾದಷ್ಟು ಕೌಶಲ್ಯಗಳಿವೆ. ಆದರೆ ಆ ಪ್ರತಿಭೆಯನ್ನು ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಅವನ ಮನೆಯಲ್ಲೇ ಕುಳಿತುಕೊಂಡು ಏನೋ ಒಂದು ಹೇಳ್ತಾ ಇರ್ತಾನೆ, ಗೊಣಗ್ತಾ ಇರ್ತಾನೆ, ಎಲ್ಲಿ ಬೇಕಾದರೂ ಅವನು ಗೊಣಗ್ತಾ ಇರ್ತಾನೆ. ಅವನೆಲ್ಲ ಕೌಶಲ್ಯ ಇದೆ, ಆದರೆ ಆ ಕೌಶಲ್ಯವನ್ನು ಉಪಯೋಗಿಸ್ಕೊಂಡು ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಇದೊಂದು ವೇದಿಕೆ ಆಗಿದೆ. ನಮ್ಮ ಘನ ಸರ್ಕಾರದವರು, ಇಲಾಖೆಯವರು, ಅಧಿಕಾರಿಗಳು ಇದು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಹಳ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ.
ವಿದ್ಯಾಗೆ ಸರಸ್ವತಿಯೇ.
ಸಿದ್ಯಾಕೆ ಸರಸ್ವತಿಯೇ. ಚಪ್ಪಾಳೆ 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 ಚಪ್ಪಾಳೆ. ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳೆಲ್ಲರೂ ತುಂಬಾ ಸಡಗರ ಸಂಭ್ರಮದಿಂದ ಭಾಗವಹಿಸಿ ಬಹುಮಾನಗಳನ್ನು ಕೂಡ ಗೆದ್ದಿದ್ದೀರಿ. ಎಲ್ಲರೂ ಈಗ ಮನೆಗಳಿಗೆ ಖುಷಿಯಾಗಿ ಹೋಗ್ತಾ ಇದ್ದೀರಿ. ಇಲ್ಲಿ ನೆರೆದಿರುವಂತ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸ್ತಾ ಇದ್ದೀನಿ.